Hello guys, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ ಆ್ಯಂಡ್ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವಿವತ್ತು ಕೊಲ್ಲೂರು ಮುಕಾಂಬಿಕಾ temple ಹೋಗೋಣ ಬನ್ನಿ.
ಕೇಳು ಕೇಳಿ ನೀನೇ.
ನ್ಯೂ ಇಯರ್ ಇರೋ ಕಾರಣ ನಾವು ಫುಲ್ ಕಸಿನ್ಸ್ ಜೊತೆ ಟೆಂಪಲ್ ರನ್ ಮಾಡ್ತಾ ಇದ್ದೀವಿ. ಫಸ್ಟ್ ಹೋಗಿದ್ದು ಸಿಗಂದೂರ್ಗೆ. ಸೊ ಇವಾಗ ಕೊಲ್ಲೂರು ಹೋಗ್ತಾ ಇದ್ದೀವಿ. ಲೆವೆನ್ ಓ ಕ್ಲಾಕ್ ಆಗಿದೆ, ಬಿಟ್ಟಿದ್ದೀವಿ. ಕೊಲ್ಲೂರು ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ನೋಡೋಣ ಬನ್ನಿ.
ನಮ್ದು ಧಾರವಾಡ, ಹೆಚ್ಚಿಗೆ ಮಾತು ಬ್ಯಾಡ.
ಸಿಗಂದೂರು ರೀಚ್ ಆಗಿದ್ದೀವಿ. ಒನ್ ತರ್ಟಿ ಆಗಿದೆ ಟೈಮು. ಪಾರ್ಕಿಂಗ್ ಮಾಡಿ ನಮ್ಮ ಅಣ್ಣರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ನೋಡಿ ಗಾಯ್ಸ್, ನಾವಿವಾಗ ಕೊಲ್ಲೂರಿಗೆ ಬಂದಿದ್ದೀವಿ.
ನಾವು ಒಂದು ಕಾರಲ್ಲಿ ಬಂದಿದ್ವಿ ಆ್ಯಂಡ್ ನಮ್ಮ ಬ್ರದರ್ಸ್ ಎಲ್ಲ ಒಂದು ಕಾರಲ್ಲಿ ಬಂದಿದ್ದರು. ಸೊ ಇವಾಗ ಅವ್ರಿಗೆ ವೇಟಿಂಗ್.
ಟೈಮ್ ಎಷ್ಟು?
ಟೈಮಾ?
ಹ್ಞೂ
ಟೈಮ್ ಹ್ಞೂ
ಹ್ಞೂ ಇವಾಗ ನೆಕ್ಸ್ಟು ದರ್ಶನ ಮುಗಿಸ್ಕೊಂಡು ಊಟ ಮಾಡೋಣ.
ಹ್ಞೂ
ಮಧ್ಯಾಹ್ನ ಊಟ ಇಲ್ಲೇ ಸಿಕ್ಬಿಡುತ್ತೆ.
ಹ್ಞೂ
ಹೆಂಗೋ ಬೆಳಗ್ಗೆ ಸಿಗಂದೂರಲ್ಲಿ ಮಾಡಿದ್ವಿ, ಮಧ್ಯಾಹ್ನ ಊಟ ಇಲ್ಲಿ ಮಾಡ್ಕೊಂಬಿಡೋಣ.
ಹ್ಞೂ ಹ್ಞೂ
ನೆಕ್ಸ್ಟು ಗೋಕರ್ಣ ಬೀಚ್ ಹೋಗೋಣ, ಆಯಿತಾ?
ಹ್ಞೂ
ಗೋಕರ್ಣ ಬೀಚ್.
ಬೆಳಗ್ಗೆ ಟಿಫನ್ ಆಗೋಗಿದೆ ಆ ಟೆಂಪಲಲ್ಲಿ. ಸೊ ಇವಾಗ ಮಧ್ಯಾಹ್ನ ಊಟ ಇಲ್ಲಿ ಮಾಡ್ಕೊಂಡ್ಬಿಟ್ಟು ಸಂಜೆ
ಹ್ಞೂ ಸಂಜೆ ಹಂಗೆ ಗೋಕರ್ಣ ಬೀಚ್ ಹೋಗಿ ಜಾಲಿ ಮಾಡಿ.
ಗೋಕರ್ಣ ಅಲ್ಲ, ಇವತ್ತು ಮುರುಡೇಶ್ವರ ಬೀಚು.
ಹಾಂ, ಓಕೆ ಓಕೆ.
ಬನ್ನಿ ಗಾಯ್ಸ್, ಇವರೇ ನೋಡಿ ನಮ್ಮ ಕಸಿನ್ಸ್ ಎಲ್ಲ ನಮ್ಗಿಂತ ಉದ್ದ ಇದ್ದಾರೆ. ಇಲ್ಲೊಬ್ಬ ಇದ್ದಾನೆ ಇಲ್ಲಿ, ಪಾಪ ಅವನು. ಹ್ಮ್
ನಮ್ದಿದು ಎಷ್ಟನೇ ವಿಸಿಟ್ಟು? ಇದೆಲ್ಲ ವಿಡಿಯೋ ಮಾಡ್ಕೊಳ್ಳಿ.
ಇದು second, ಹಾಂ ಥರ್ಡ್ ಟೈಮ್.
ನಾವು almost third time third time ಬರ್ತಾ ಇರೋದು. ನಾವು ನಾವು ಅವಾಗವಾಗ ಇಲ್ಲಿ ಬರ್ತಾ ಇದ್ವಿ.
ಇವಾಗ ಹೇಳ,
ಸೊ ಇದು ಥರ್ಡ್ ಟೈಮ್.
ನಾವಿದು ಇಲ್ಲಿ ಥರ್ಡ್ ಟೈಮ್ ಬರ್ತಾ ಇದ್ದೀವಿ. ಲಾಸ್ಟ್ ಟೂ ಟೈಮ್ಸ್ ನಾವು ಕಾಲೇಜಲ್ಲಿ ಇದ್ದಾಗ ಬಂದಿದ್ವಿ.
ಹ್ಞೂ
ಭಯ ಆಗೋ ಥರ ಇದೆ. ಹಾಂ, ಇಲ್ಲ
ಏನಾದರೂ ಕೊಡ್ಸಿಗನು?
ಏನು ಕೊಡಿಸ್ಲಿ, ಏನು ಬೇಕು ನಿನಗೆ?
ಏನು ಬೇಡ, ನೀನೇ ಇದೆಯಲ್ಲ ಬಿಡುಗನು.
ನಂಗೂ ಏನು ಬೇಡ. ಮುರುಡೇಶ್ವರ ಸಿಕ್ಸ್ಟಿ ಒನ್ ಅಷ್ಟೇ.
ಎಲ್ಲ ಇಲ್ಲಿಂದನೇ.
ಶೃಂಗೇರಿ ಒನ್ ಥರ್ಟಿ ಮಾರನ್
ಅಣ್ಣ ಇಡಗುಂಜಿ. ಹಾಂ, ನಾವು ಇವಾಗ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ.
ಟೆಂಪಲ್.
ಇವತ್ತು ತುಂಬ ರಶ್ ಇದೆ ನ್ಯೂ ಇಯರ್ ಇರೋದ್ರಿಂದ.
ಹ್ಮ್ ತಮ್ಮ ಇಷ್ಟ ಇಷ್ಟ ಕಾರ್ಯ ಸಿದ್ಧಾರ್ಥಗಳು ಆಗುತ್ತೆ ಅಂತ ತುಂಬಾ ಜನ ಬಂದಿದ್ದಾರೆ.
ಹ್ಞೂ ಹ್ಞೂ
ತುಂಬಾ ರಶ್ ಇದೆ, ನೋಡೋಣ ಎಷ್ಟೊತ್ತಿಗೆ.
ದೊಡ್ಡ ಕ್ಯೂ ಇದೆ. I think phone ಒಳಗಡೆ ಅಲೋ ಇಲ್ಲ ಅನ್ಸುತ್ತೆ ಗಾಯಿ ಇವತ್ತೂ. ಅಲ್ಲೊಂದು ಟೆಂಪಲ್ ಕಾಣಿಸ್ತಿದೆ ನೋಡು.
ಹೌದಾ? ನಿಂಗೆ ಹೆಂಗ್ ಗೊತ್ತಾಯ್ತು ಅಲೋ ಇಲ್ಲ ಅಂತ? ಹಾ,
ಏ ಕೂತ್ಕೋ.
ಹೊಸ ವರ್ಷ ಇಯರ್ ಎಂಡ್ ಅಲ್ಲ,
ಇಯರ್ ಎಂಡ್ ಅಲ್ಲ ಅಣ್ಣ, ಹೊಸ ವರ್ಷ. ಗಾಯ್ಸ್ ನೋಡಿ ಲೈನ್ ಎಷ್ಟು ದೊಡ್ಡ ಕ್ಯೂ, ದೊಡ್ಡ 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 ಕ್ಯೂ ಇದೆ.
ಎಷ್ಟೊತ್ತಾಗ್ಬೋದು ನಾವು ಮುಗಿಸ್ಕೊಂಡು ಹೋಗೋದ್ರೊಳಗೆ?
ಎಲ್ಲ ಬಸ್. ಹ್ಮ್ ನೋಡೋಕೆ ಬಿಡಲ್ಲ. ಅಲ್ಲಂತೂ ಬಿಟ್ರು ಅಲ್ಲ. ಆ ಕಡೆ ಈ ಕಡೆ ಈ ಕಡೆ ತಿರ್ಗಿ.
ಹಾ, ಬೇಗ. ನಾರಾಯಣಕ್ಕೆ ದಾರಿ ಟ್ವೆಲ್ ಟು ಟು ತರ್ಟಿ ಮಧ್ಯಾಹ್ನ, and eight to nine thirty night ಊಟ ಇರುತ್ತೆ.
ನೋಡಿ ಇಲ್ಲಿ ದೇವ್ರು ಕಾಣಿಸ್ತಾ ಇದೆ ನೋಡಿ ಗಾಯ್ಸ್. ಇವಳೊಬ್ಳು ಹೊಟ್ಟೆ ಹಸ್ತಿದೆ ಅಂತ ಓಡ್ತಿದ್ದಾಳೆ. ಒಂದ್ ಸ್ವಲ್ಪ ಫ್ಲವರ್ ಇಟ್ಕೊಂಡು ಓಡಿ ಕರೆಕ್ಟಾಗಿ. ಗಾಯ್ಸ್ ಆ್ಯಕ್ಚುಲಿ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಫುಲ್ ಸ್ಟ್ಯಾಂಡರ್ಡ್ ಆಗಿದೆ ನೋಡೋದಕ್ಕೆ, ಹೈಟೆಕ್ ಆಗಿ ಮಾಡಿದ್ದಾರೆ.
ಬಿಡ್ತೀನಿ ನೋಡು.
ಪ್ರಸಾದ ಸೂಪರ್ ಸಖತ್ತಾಗಿ ಕಾಣ್ತಿದ್ಯಾ. ಆದ್ರೂ ಫೈನಲಿ ನಾವಿವಾಗ ಹೊರಡ್ತಾ ಇದ್ದೀವಿ ಗೈಸ್. ದರ್ಶನ ಎಲ್ಲ ಮುಗಿಸ್ಕೊಂಡು ಓಡ್ತಾ ಇದ್ದೀವಿ. ಅಬ್ಬಾ, ಕಾಣಿಸ್ತಾನೆ ಇಲ್ಲ ನನಗೇನು, ಬಿಸಿಲಿದೆಯಲ್ಲ ಅದಕ್ಕಾಗಿ. ಊಟ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತ.
ಹ್ಞೂ, ಸ್ವೀಟ್ ಚೆನ್ನಾಗಿತ್ತು. ಆಮೇಲೆ ಮಜ್ಜಿಗೆ ಚೆನ್ನಾಗಿತ್ತು. ಸೊ ಸೆಕೆಂಡ್ ಪ್ಲೇಸ್ ಮುಗ್ದಿದೆ ಇವಾಗ.
ಆಮೇಲೆ ಒಂದು ಕಮಲ ಹೂ ಸಿಕ್ತು.
ಹ್ಞೂ, ಅದು ನನಗೆ ಸಿಕ್ಕಿತ್ತು. ಇವಾಗ ಥರ್ಡ್ ಪ್ಲೇಸಿಗೆ ಹೋಗೋಣ ಬನ್ನಿ ಗೈಸ್, let's go.